ಇದರಿಂದ ತಮಗೂ ಇನ್ ಮುಂದೆ ಒಳ್ಳೇದಾಗಲಿ, ನಿಮ್ಮ ಯೂಟ್ಯೂಬ್ ಮುಂದೆ ಹೋಗಲಿ, ಇನ್ನ
ಆಯ್ತು ಸರ್.
ವಿಶೇಷ ಜೀವ ಜೊತೆಯಲ್ಲಿರಲು ಬಾಳು ಸುಂದರ, ವಿಶ್ವವೆಲ್ಲ ಭವ್ಯವಾದ ಪ್ರೇಮ ಮಂದಿರ, ಒಲಿದ ಜೀವ ಜೊತೆಯಲ್ಲಿರಲು ಬಾಳು ಸುಂದರ, ಈ
ದೊಡ್ಡದಾಗಲಿ.
ಓಕೆ.
ಬಾಳು ಸುಂದರ.
ಇಲ್ಲ ಇಲ್ಲ, ಒಂದು ನಿಮಿಷ ಸ್ಟಾರ್ಟ್ ಇರಲಿ, ಒಂದು ನಿಮಿಷ. ನನಗೆ ಸ್ವಲ್ಪ ಮಾತಾಡೋದಿದೆ.
ಹಾ, ಮಾತಾಡು.
ನಾನು ಮದುವೆ ಆಗಿ ಬಂದಮೇಲೆ ಕ್ವಾರ್ಟರ್ಸಲ್ಲಿ ಸರು ಮೇಡಮು ಎಲ್ಲ ಎಲ್ಲ ನಾವೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ಅವಾಗೆಲ್ಲ ಅಕ್ಕಪಕ್ಕ ಎಲ್ಲ ಇದ್ವಿ.
ಎಲ್ಲ ಅಕ್ಕಪಕ್ಕ ಇದ್ರಿ. ಹಾ ಹಾ
ಅವಾಗೂ ಹೆಂಗಿದಾರಲ್ಲ, ಇವಾಗೂ ಹಂಗೆ ಇದಾರೆ ಅವರು, ಏನೂ ಚೇಂಜ್ ಆಗಿಲ್ಲ.
ಅದೇ ಸ್ನೇಹ, ಅದೇ ನಿಮ್ಮ ಅಷ್ಟು ಸ್ನೇಹ ಚೆನ್ನಾಗಿ ಉಳಿಸ್ಕೊಂಡಿದ್ದೀರಾ ಅಂತ.
ಹಾ, ಅದೇ ಅದೇ ಯಾಕಂದ್ರೆ ಆ ದಿನಗಳೆಲ್ಲ ನಂಗೆ ಮರೀಲಿಕ್ಕೆ ಆಗಲ್ಲ. ಮತ್ತೆ ಇವಾಗೂ ಅದೇ ತರ ಅಷ್ಟು ಎಷ್ಟು ಕಾಳಜಿ ಮಾಡಿದ್ರು ಅವರು. ನಿನ್ನೆ ನಾವು ನಿನ್ನೆ ಬಂದಿದ್ವಲ್ಲ, ನಿನ್ನೆ ನೋಡಿದ್ವಲ್ಲ, ಮ್ಯಾಮು ಸರು, ಆಮೇಲೆ ಅವರು ಸಂಜಯ್ ಸರ್ ಅವರು ಎಲ್ಲ ಒಂದು ಅಟ್ಯಾಚ್ಮೆಂಟ್, ಒಂದು ಬಾಂಡಿಂಗ್ ಹೆಂಗಿರ್ತದ, ಎಷ್ಟು ನಮ್ಗೆ ಇದು ಮಾಡ್ಕೊಂಡಿರ್ತಾರೆ ಅವರು.
ಅದೇ
ನಾವು ಕಾಣಿಸ್ಲಿಲ್ಲ ಅಂದ್ರೆ ಅವ್ರು ಬಂದಿಲ್ಲ ಊಟಕ್ಕೆ ಕರೀರಿ ಅಂತ ಹೇಳಿ. ಇವನ್ ನಮ್ಗೆ ನೀರು ಬಿಸಿನೀರಿಗೆ ಸ್ನಾನಕ್ಕೆ ನೀರು ಇರ್ಲಿಲ್ಲ, ನಮ್ ಚಿಂತೆ ಮಾಡಿ ಕಾಯಿಲ್ ತಂದು ಕೊಟ್ರು.
ಇರ್ಲಿ ಬಿಡ್ರಿ, ಫ್ರೆಂಡ್ಶಿಪ್ ಅಲ್ಲಿ ಎಲ್ಲ ಅದ್
ಅಲ್ಲ, ಇಲ್ಲ, ಈ ರೀತಿ
ನಮ್ಮ ರೂಮ್ ಹೊರಗೇನೋ ಬಿಸಿನೀರು ತಂದು
ನಡೀತದ.
ಬಿಸಿನೀರ್
ಕೊಟ್ಟರು ಅವರು.
ಫ್ರೆಂಡ್ಶಿಪ್ ಅಂದ್ರೆ ಎಲ್ಲ
ಹಾ,
ತಗೊಂಡ್ ಬಂದು
ಒಂದ್.
ಬಿಸಿನೀರು ತಂದು ರೂಮ್ ಕೊಟ್ರು.
ಕೊಟ್ಮೇಲೆ
ಬಹಳ ಖುಷಿ. ಅಂದ್ರೆ ಖುಷಿ ಅನ್ನೋದಕ್ಕಿಂತ ಆತ್ಮೀಯತೆ ಬಹಳ ಅನಿಸುತ್ತೆ ನಮಗೆ.
ಹಾ ಅದು
ಸೊ ಬಂದ ಜನಬಂಧ ಅನುಬಂಧ ಹೆಂಗಿರ್ತದಪ್ಪ ಅಂತಂದ್ರೆ ಒಂದು ಒಬ್ಬರನ್ನ ಒಬ್ಬರು ನಾವು ಎಷ್ಟೊಂದು ಹಚ್ಕೊಂಡಿರ್ತೀವಿ.
ಹಾ ಅದೇ ಅದೇ ಹಾ
ಇರ್ಲಿಕ್ಕೆ ದೂರ ಇರ್ತೀವಿ ನಿಜ, ಬಟ್
ಹ್ಮ್ ಹ್ಮ್
ಮನ್ ಅದೇ ಹಾ
ಮಾನಸಿಕವಾಗಿ ನಾವು ಎಷ್ಟು ಹತ್ರ ಇದೀವಿ ಅಂತ ತೋರಿಸ್ಕೊಡೋದ ಬಹಳ ಖುಷಿ ಆಯ್ತು. ಸೊ ಹಾ,
ಯಾವಾಗ ಮೀಟ್ ಆದಾಗ ಅದೇ ಬಾಂಡಿಂಗ್
ಅದೇ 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 ಯಾವಾಗ್ಲೂ
ಆಮೇಲೆ ನಿಮ್ಮದು ಜೀವನ ಕೂಡ ಎಲ್ಲ ಚೆನ್ನಾಗಿರ್ಲಿ, ಸುಖವಾಗಿರ್ಲಿ ಮತ್ತೆ ಸಮೃದ್ಧವಾಗಿರ್ಲಿ, ಆದಷ್ಟು ಬೇಗ ಒಳ್ಳೇದಾಗಲಿ.
ಅದೇ ಅದೇ
ಆಮೇಲೆ ನಮ್ಮ ಯಾರು ಸುರಭಿ ಅವರ ಒಂದು ಕಲ್ಯಾಣ ಕಾರ್ಯ ಕೂಡ ಆದಷ್ಟು ಬೇಗ ನಡೀಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಆಯ್ತು, ಬಹಳ
Thank you, thank you,
Thank
Thank you,
ಧನ್ಯವಾದ ನಿಮ್ಗೆಲ್ಲರಿಗೂ ಧನ್ಯವಾದ.
so ಅದೇ ರೀತಿ ನಮ್ಮ ಹಿರಿಯರು ನಮ್ಮ ಜೊತೆಗೆ
thank you sir.
Sir ಅವ್ರದ್ದು ಅವ್ರದ್ದು ಪರಿಚಯ ಆಯ್ತು.
ನಮ್ಮ ಕಲೆಯನ್ನು ನಮ್ಮ ಕಲೆಯನ್ನು ಮೆಚ್ಚಿ ತುಂಬಾ ನಿನ್ನೆ ಮೊನ್ನೆಯಿಂದ ನಮ್ಮನ್ನು ಹೊಗಳ್ತಾ ಇದ್ದಾರೆ.
ಹೌದೌದು,
ಅವ್ರು ನಮ್ಗೆ ಇವತ್ತು ಹೊಸ ಹೆಸರು
ಕಲೆ ಅಷ್ಟೇ ಅಲ್ಲ, ನಮ್ಮ
ಇಲ್ಲ ಬಹಳ
ಕೊಟ್ಟಿದ್ದಾರೆ,
ಜೋಡಿ ನಮ್ಮ ಜೋಡಿ ಕೂಡ ನೋಡಿ ಜೋಡಿ ಕೂಡ ನೋಡಿ ಬಹಳ ನಮಗೆ ಹೊಗಳಿಕೆ ಹೊಗಳಿ ಮಾಡ್ತಾ ಇದ್ದಾರೆ.
ಖುಷಿಯಾಗಿದೆ. ನಿಮ್ ಜೋಡಿ ಕೂಡ ಅಷ್ಟೇ ಉತ್ತಮವಾಗಿದೆ.
ಯಾವತ್ತೂ ನಿಮ್ಮೆಲ್ಲ ಆಶೀರ್ವಾದ
ಜನ್ಮದ ಜೋಡಿ ಅಂತ ಹೇಳಿ.
ಹೌದು, ಜನ್ಮದ ಜೋಡಿ.
ನಮ್ಮ ಮೇಲೆ ಇರಲಿ sir.
okay sir, okay, ಧನ್ಯವಾದ ಸರ್.
ಹಾ, thank you sir, thank you, thank you very much. ಧನ್ಯವಾದ, ಮತ್ತೆ ಭೇಟಿ ಆಗೋಣ.
Thank you.
okay sir, ಎಲ್ಲರೂ
ಶುಭ ಶುಭ ಪ್ರಯಾಣ.
ಸರ್.
ನಿಮ್ಗೆ ಮಾತಾಡ್ಸಕ್ ಬಂದ್ವಿ ನಾವು.
ಹೌದಾ?
ನನ್ನ ಜನ್ಮದ ಗೆಳೆಯ ನಿಮಗೆ ಈ ಸರ್ವಿಸ್ದಲ್ಲಿ ಬಂದಾಗಿಂದ ಒಳ್ಳೆ ನಮ್ದು ಅದು ಏನು ಮ್ಯಾಚಿಂಗ್ ಚಲೋ ಆಗ್ತಾ ಇರ್ತದೆ.
ಅದೇ
ಅದೇ ಅನಿವಾರ್ಯ ಕಾರಣದಿಂದಲೇ ಇಲ್ಲಲ್ಲಿ ಭೇಟಿ ಆಗ್ತಾ ಇರ್ತದೆ.
ಅದೇ ಅದೇ
ಇಲ್ಲ, ಬಟ್ ನಾವು ದೂರ ಇದೀವಿ, ದೈಹಿಕವಾಗಿ ದೂರ ಇದೀವಿ, ಬಟ್ ಮಾನಸಿಕತೆಯಿಂದ ಬಹಳ ಹತ್ರ ಇದೀವಿ.
ದೈವ ಸಂಕಟ. ಬರೋದು.
ಹ್ಮ್
ಆಗಾಗ ಕೂಡ್ತಾ ಇರ್ತೀವಿ, ಭೇಟಿ ಆಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಆಮೇಲೆ ಮೊದಲಿನಿಂದ ಯಾವ ರೀತಿ ಅವ್ರಿಗೆ ನಗುಮುಖ ಇದೆ, ಅದೇ ರೀತಿ ಇವತ್ತಿನವರೆಗೆ ನಗುಮುಖ ಇದೆ.
ಹಾ, ಹಂಗೇ ಇದೆ, ಹಂಗೆ ಇದೆ.
ಸೊ ಹೆಸರು ಹೆಸರು ಸಂತೋಷ ಅಂತ ನಿಮ್ಮ ಸಂತೋಷ ಸ್ಫೂರ್ತಿ ಮಾಡುವಂತ ಧರ್ಮಪತ್ನಿ ನಿಮಗೆ ಸಿಕ್ಕಿದ್ದಾರೆ,
ನಮ್ಮಪ್ಪ ನಾ ಹುಟ್ಟಿದಾಗಿಂದ ಸಂತೋಷ, ಹೆಸರು ಸಂತೋಷ, ಹಂಗೆ ಆಗಿದ್ದು.
ಅದೇ ಸರ್, ಅದೇ ಬಹಳ ಬಹಳ ಚೆನ್ನಾಗಿ ನನ್ಗಂತೂ ನೋಡಿ ಬಹಳ ಖುಷಿ ಆಯ್ತು.
ಅದು ಒಂದು ನಿಮ್ಮ ಸೌಭಾಗ್ಯ. ಸೊ
ನಿಮ್ ಜೋಡಿ ಸರ್ ಚೆನ್ನಾಗಾಯ್ತು.
ಮತ್ತೆ ನೋಡ್ಲಿಕ್ಕೆ ಇಬ್ರು ಸೇಮ್ ಹಂಗೆ ಇದ್ರಿ ಮುಖದಲ್ಲಿ.
ಹಾ, ಅದೇ ಅದೇ.
ದೇವರು ಸೃಷ್ಟಿಸಿದ ಒಂದು ಪ್ರಕೃತಿ ಭಗವಂತನ ಇದರಲ್ಲಿ ನಾವು ಕಾಣಿಸ್ತಾ ಇದ್ದೀವಿ. Thank you, ಧನ್ಯವಾದ.
okay okay, ಬನ್ನಿ ಸರ್, ನೀವು ಬನ್ನಿ.
ಬರ್ರಿ ಸರ್, ನೀವು ಜಾಯ್ನ್ ಆಗಿ ಒಂದು ಫೋಟೋ.
ಬನ್ನಿ ಬನ್ನಿ ಸರ್, ಬನ್ನಿ ಬರ್ರಿ ಬರ್ರಿ ಸರ್.
ಬರ್ರಿ ಮೇಡಮ್.
ಸರ್, ಬಿಡ್ತಿದ್ದೀರಿ ಈಗ?
ಇನ್ನೂ ಟೈಮ್ ಇದೆ ಸರ್, ಇನ್ನೂ.
ಹಾ, ಇನ್ನೂ ಸ್ವಲ್ಪ ಟೈಮ್ ಇದೆ.
ಇವತ್ತು ಉಳಿತೀರಿ?
ಇಲ್ಲ ಸರ್, ಇವತ್ತು ಹೊರಡ್ಬೇಕು.
ಇವತ್ತು ಹೊರಡ್ಬೋದು ಸರ್.
ಹೊರಡ್ತೀರಾ?
ಹಾಂ, ಹೊರಡ್ತಾ ಇದ್ದೀವಿ.
ಓ, ನಾಳೆ ನಾಡಿದ್ದು ಇದಿತ್ತಲ್ಲ ಸೋಮವಾರ
ಇತ್ತು, ಬಟ್ ಮಕ್ಕಳಿಗೆ ಬಿಟ್ಟು ಬಂದ್ವಿ ಮನೆಯಲ್ಲಿ. ಕಾಲೇಜ್ ಗಿಲೇಜ್ ಎಕ್ಸಾಮ್ಸ್ ಎಲ್ಲ ನಡೀತಾ ಇದಾವೆ. ಮತ್ತೆ ಭೇಟಿ ಆಗೋಣ. ನೀವು ಬೆಳಗಾಂ ಕಡೆ ಬಂದಿರುತ್ತೆ ಖಂಡಿತ.
ಬರ್ತೀವಿ, ಬರ್ತೀವಿ, ಫೋಟೋ ಬರ್ತೀವಿ.
ಬೆಳಗಾವ್ ಕಡೆ ಬಂದ್ರೆ ಅಂತಲ್ಲ ಸರ್, ನಮ್ಮ ಮನೆಗೆ ಬರೋಣ
ಬೆಳಗಾವಿಗೆ ಬರ್ತೀನಿ.
ಸರ್, ಒಂದು ಫೋಟೋ ಮಾಡಿ, ಒಂದು ಫೋಟೋ ಮಾಡಿ.
ಅಂತಲ್ಲ ನೀವು.
ನಾನು ಬೆಳಗಾಂ ಬರೋನಿದ್ದೀನಿ.
ಬನ್ನಿ ಅಮ್ಮ.
ನನ್ನ ಭಾವ ಅಲ್ಲೇ ಇರೋದು.
ಹಾ, ಅದೇ ಬನ್ನಿ ಅಲ್ಲ ಸರ್, ಬನ್ನಿ.
ಹಾಂ, ರೈಟ್ ಸರ್, ಹೋಗ್ತಾರೆ.
ಒಂದು ಫೋಟೋ.
ಓಕೆ ಓಕೆ ರೀ, ಓಕೆ, ಬನ್ನಿ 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 ಬನ್ನಿ.
ಬರ್ತೇನೆ, ಬಂದು ಬಂದು
ಅಮ್ಮ ಕರ್ಕೊಂಡು ಬನ್ನಿ ಅವ್ರಿಗೂ. ಓಕೆ.
ಓಕೆ,
ಬರ್ತೀವಿ, ಆಯ್ತಾ?
ಆಯ್ತು ಸರ್, ಓಕೆ, ಬಹಳ ಖುಷಿ ಆಯ್ತು ಸರ್, ಬನ್ನಿ. ಹಾ, ಓಕೆ. ಸಂತೋಷ್ ಅವರೇ, ಕರ್ಕೊಂಡು ಬನ್ನಿ ಮನೆಗೆ.
ಹಾಂ ಹಾಂ okay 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 thank you.
Okay, bye.
ನಾವು ನಮ್ಮ ಹಾರ್ಟ್
ಬ್ಯಾಕ್ಗ್ರೌಂಡ್ ಬರ್ತಾ ಇದೆಯಲ್ಲ?
ಹಾ, ಬರ್ತಾ ಇದೆ.
ಲೆಫ್ಟ್ ಹ್ಯಾಂಡ್ ಮಾಡ್ರಿ. ಈಗ ಹೇಳ್ರಿ ಏನಾದ್ರು ವಿಡಿಯೋ ಒಳಗ.
ವಿಡಿಯೋ ಸ್ಟಾರ್ಟ್ ಮಾಡಿ.
ವಿಡಿಯೋದಾಗ ಹೇಳ್ತಾರ.
ವಿಡಿಯೋ ಐತಿ, ಮೋಸ್ಟ್ಲಿ ವಿಡಿಯೋ ಐತಿ ಮೋಸ್ಟ್ಲಿ.
ವಿಡಿಯೋ.
ಸೆಷನ್ಗೆ ಇಲ್ಲಿ ಬಂದಿದ್ದು ನ್ಯಾಷನ್ಗೆ ತುಂಬಾ ಚೆನ್ನಾಗಿತ್ತು. ನಾವು ಇಲ್ಲೇನೋ ಬೇರೆ ಏನೋ ಆಗುತ್ತೆ ಅಂತ ಬಂದ್ವಿ, ಆದ್ರೆ ಎಲ್ಲರೂ ಒಟ್ಟಿಗೆ ಮತ್ತೆ ಹಳೆ ಎಲ್ಲ ಎಂಪ್ಲಾಯೀಸ್ ಯೂನಿಯನ್ ಆಯ್ತು, ಮತ್ತೆ ಆಮೇಲೆ ಎಲ್ಲ ಒಳ್ಳೆ ವಿಚಾರಗಳನ್ನ ತಿಳ್ಕೊಂಡ್ವಿ, ಮತ್ತೆ ಎಲ್ಲ ಫ್ಯಾಮಿಲೀಸ್ ಮತ್ತೆ ಕೂಡಿ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬಾ thanks Sanvi and ಫ್ಯಾಮಿಲಿಗೆ. ತುಂಬಾ ನೀಟ್ ಚೆನ್ನಾಗಿ ಅವರೆಲ್ಲ ಆರ್ಗನೈಸ್ ಮಾಡಿ ಇದನ್ನ ಅಪ್ಲೋಡ್ ಮಾಡಿ ಎಲ್ಲರಿಗೂ ತಲುಪುವಂತೆ ಮಾಡಿ ವಿಡಿಯೋ ಎಲ್ಲ.
ಬಾಯ್. ಓಕೆ, ಬಾಯ್. ಹಾಂ,
ಗಾಡಿ ಡೆಫಿನೆಟ್ಲಿ ಕಳ್ಸಿಕೊಡ್ತೇನೆ, ಚಿಂತೆ ಮಾಡಬೇಡಿ. ನಮ್ದು ಅದು ವಿಡಿಯೋ ನಿಮ್ದು ಆಯ್ತಾ?
ನಿಮ್ ವಿಡಿಯೋ ಯಾವಾಗ ಬರ್ತೈತೆ ಎಲ್ಲಾರು
ಅದೇ ಅದೇ.
ಮಾತಾಡ್ರಿ ಈಗ, ಮಾತಾಡ್ರಿ. ಮಾತಾಡಲ್ಲ.
ರೀ.
ಸೊ ಇವತ್ತಿನ ಶುಭ ಸಂಜೆಯಲ್ಲಿ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ನಾವೆಲ್ಲ ಇಲ್ಲಿ ಇದ್ದೀವಿ. ನಮ್ಮ ಸ್ನೇಹಿತರು, ಸಹಪಾಠಿಗಳು ಹಾಗೂ ಹಿತೈಷಿ ಬಂಧುಗಳು ನಮ್ಮ ಜೊತೆಗೆ ಇದ್ದಾರೆ. ಆ, ಕೇಂದ್ರೀಯ ಅಬಕಾರಿ ಮತ್ತು ಸುಂಕ ಇಲಾಖೆಯ ನಾಸನ್ ಒಂದು ತರಬೇತಿ ಕೇಂದ್ರದಲ್ಲಿ ಎರಡು ದಿನಗಳ ಕಾಲ ನಾವು ತರಬೇತಿಯಲ್ಲಿ ಮಗ್ನರಾಗಿದ್ದೀವಿ. ತರಬೇತಿ ಯಾವ ರೀತಿ ಆಯ್ತು ಅಂತಂದ್ರೆ, ನಮ್ಮ ಜೀವನದ ಉಳಿದ ಭಾಗದಲ್ಲಿ ನಾವು ಎಲ್ಲ ಏನೇನೋ ನಮಗೆ ಅವಶ್ಯಕತೆ ಇದೆ, ಹೆಂಗೆ ನಾವು ಜೀವನವನ್ನು ಸಾಗಿಸಬೇಕು, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡಬೇಕು ಅಂತ ತುಂಬಾ ಚೆನ್ನಾಗಿ ಸೊಗಸಾಗಿ ಎಲ್ಲರೂ ಹೇಳಿಕೊಟ್ಟಿದ್ದಾರೆ. ಸೊ ಅದ್ಭುತವಾದ ಟ್ರೈನಿಂಗ್ ಆಯಿತು. ಜೊತೆ ಜೊತೆಗೆ ನಾವೆಲ್ಲ ಬಹಳ ಸಹಕಾರದಿಂದ ನಗನಗ್ತಾ ಎರಡು ದಿವಸ ಕಳೆದಿದ್ದೀವಿ.
ಹ್ಮ್
ಸೊ ಇದೇ ಖುಷಿ ಯಾವತ್ತೂ ನಮ್ಮ ಜೊತೆಗೆ ಇರಲಿ. ನಾವು ವಾಪಸ್ ಬೆಂಗಳೂರು ಬೆಳಗಾವಿಗೆ ಹೋದ್ರೂ ಕೂಡ ಈ ಸಂಬಂಧ ಗಟ್ಟಿ ಇನ್ನೂ ಆಗಲಿ ಅಂತ ಹೇಳಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ.
ಅದೇ. ಹ್ಮ್
ತಮಗೆಲ್ಲರಿಗೂ ಶುಭವಾಗಲಿ. ಮತ್ತೆ ಮುಂಗಡವಾಗಿ ತಮಗೆಲ್ಲರಿಗೂ ನಿವೃತ್ತಿ ಜೀವನದ ಒಂದು ಶುಭ ಸಂದೇಶ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮಾತು ಇಲ್ಲಿ ಮುಗಿಸ್ತಾ ಇದ್ದೇನೆ. ಈ ಸಂಜೀವ್ ಕುಲಕರ್ಣಿ ಅವರು ಆ, ನಮ್ಮ ಸಹಪಾಠಿ ಸ್ನೇಹಿತರು ಕೂಡ ಒಂದೆರಡು ಮಾತಾಡ್ತಾರೆ.
ಸರ್.
ಟ್ರೈನಿಂಗ್ ತುಂಬ ಚೆನ್ನಾಗಿತ್ತು. ಮತ್ತೆ.
ಹಾ, ಮಾತಾಡ್ಲ ನೀವು ಮನುಷ್ಯನಾಗ
ಏನು ಏನಿಲ್ಲ.
ಸರ್ ಮಾತಾಡಿ, ಜೋರಾಗಿ ಮಾತಾಡಿ ಸ್ವಲ್ಪ.
ಮನಸ್ಸು ಬಿಚ್ಚಿ ಮಾತಾಡ್ ನೀವು ಒಟ್ಟ.
ಇವತ್ತಿನ ದಿವಸ ಎಲ್ಲ ಕೋರ್ಸ್ ಡೈರೆಕ್ಟರ್ಸ್ ಎಲ್ಲ ಚೆನ್ನಾಗಿ ಕ- ತಿಳಿಸಿದ್ದಾರೆ, ಹೇಗಿರಬೇಕು ಜೀವನದಲ್ಲಿ, ಹೇಗೆ ಎಲ್ಲ ಸೇವಿಂಗ್ಸ್ ಹೆಂಗೆ ಮಾಡಬೇಕೆಲ್ಲ ಹೇಳ್ಕೊಟ್ಟಿದ್ದಾರೆ.
ಮನಸ್ಸಿನಾಗ ಏನ್ ಇಟ್ಕೊಬೇಕು, ಇಟ್ಕೊಳಕ್ ಹೋಗ್ಬೇಡ.
ಎಲ್ಲ ಟ್ರೈನಿಂಗ್ ಚೆನ್ನಾಗಿತ್ತು. ಮತ್ತೀಗೆಲ್ಲ ನಿವೃತ್ತಿ ಎಲ್ಲ ಆಗೋರಿಗೆಲ್ಲ ಕೂಡ ಇದು ನಿವೃತ್ತಿ ಇದು ಶುಭಾಶಯಗಳು.
Thank you sir, thank you.
Good, very good. ನಮ್ಮ ಆ, ಅನುಭವಿ ಸ್ನೇಹಿತರು.
ನೋಡ್- ನೋಡ್ರಿ, ನಾವು ನಾವು ಸುರೇಶ್ ಸಾಂಗ್ಲಿ ಅವರು, ನಾವು ಮೊದಲಿಂದ ಅವ್ರು ಮೊದಲು ಸ್ಟೆನೋ ಇಂದ ಅಲ್ಲಿಂದ ನಮಗೆ ಅವ್ರಿಗೆ ಸ- ಪರಿಚಯ.
ಹಂಗಲ್ಲ, ಹಂಗ ಅನ್ನೋದಿಲ್ಲ.
ಅದಕ್ಕೆ ಸರಿ ಸರ್, ಸರ್ವಿಸ್
ನನ್ನ ಸರ್ವಿಸ್ ಬುಕ್
ಹಾಂ ಹಾಂ
ಬುಕ್ ಅದು ಸರ್
ನನ್ನ ಸರ್ವಿಸ್ ಬುಕ್ ಓಪನ್ ಮಾಡಿದವರೇ
ಹಾಂ ಹಾಂ
ಹಾ
ನಮ್ಮ
ಸುರೇಶ್ ಗಡಿಗೆ ಅವರು.
ಹಾ
ಹಾ ಸ- ಸ- ಸುರೇಶ್ ಸಾಂಗ್ಲಿ ಅವರು ಮದುವೆಕ್ಕಿಂತ ಮೊದಲಿಂದ ಪರಿಚಯ.
ಅದೇ.
ಹಾ, ಅದು ಅದು ಇಂಪಾರ್ಟೆಂಟ್.
ಹೌದು, ಏ, ಅದು ಹೇಳ್ತೀರಲ್ಲ.
ಮದುವೆ ಸರ್ವಿಸ್ ಬುಕ್ ಓಪನ್ ಮಾಡಿದ್ವಿ.
ಹೌದು.
ಇವ್ರು ಸ್ಟೆನೋ ಪಿ ಎನ್ ಸ್ಟೆನೋ
ಅವರುನು ಇಬ್ರು ಸೇಮ್.
ಆಮೇಲೆ ಗಣೇಶನ್ ಫಂಕ್ಷನು.
ಇದ್ರು. ನೇ ಫಂಕ್ಷನ್ ಆಮೇಲೆ ಯಾವ್ದ ಆಮೇಲೆ ಇನ್ನು ನಮ್ದು ಇದು ಎಲ್ಲ ಈಗ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಸೂಪರಿಂಟೆಂಡೆಂಟ್ ಅದು. ಮತ್ತೆ ಪ್ರತಿಯೊಂದು ಗಣಪತಿಯಲ್ಲಿ ಆದ್ರು ಪ್ರತಿ ಗಣಪತಿಯಲ್ಲಿ ಇಬ್ರು ಮಂದಿ ಇವರು ಕಲ್ಚರಲ್ ಆಕ್ಟಿವಿಟಿ ತೋತಿದ್ವಿ, ಪಾರ್ಟಿ ಪಾರ್ಟಿಸಿಪೇಟ್ ಮಾಡ್ತೀವಿ.
ಹೌದು ಹೌದು. ಹ್ಮ್ ಹ್ಮ್
ಅದಾದ ಬಳಿಕ ಇಲ್ಲಿವರೆಗೆ ನಮ್ಮ ಸರ್ವಿಸ್ ಅಗದಿ ಅಗದಿ ನಗುನಗ್ತಾ ಬಂದಿದ್ವಿ,
ಹಾಂ
ಹೌದು.
ಕ್ವಾರ್ಟರ್ಸ್ ಕೂಡಿದ್ವಿ. ನಮ್ಗೆ
ಹ್ಮ್
ಇಲ್ಲಿ ಇಲ್ಲಿವರೆಗೆ.
ಯಾವ್ದು ಯಾವ್ದು ಇಲ್ಲಿವರೆಗೆ ಯಾವ್ದೋ ನಮ್ದು ಭಿ- ಭಿನ್ನಾಭಿಪ್ರಾಯ ಬಂದಿಲ್ಲ.
ಹ್ಮ್ ಅದೇ ಅದೇ.
ಹಾ, ಯಾವ್ದು ಭಿನ್ನಾಭಿಪ್ರಾಯ ಇಲ್ಲ. ಯಾವುದೇ ಇರಲಿ
ಹೌದು ಹೌದು.
ಹಾ, ಕೂಡಿ
ನಾವು ಅಗದಿ ಸೂಕ್ಷ್ಮದಿಂದ ಕೂಡಿನ ಸಾಲ್ವ್ ಮಾಡ್ತೀವಿ. ಯಾವ್ದು ನಮ್ಗೆ ಇನ್ನೂವರೆಗೆ ಜಗಳ ಆಡಿಲ್ಲ ನಾವು ನಮ್ಮ
ಅದೇ ಅದೇ.
ಅದಕ್
ಸರ್ವಿಸಲ್ಲಿ.
ಹ್ಮ್ ಹ್ಮ್
ಅದಕ್ಕ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳಿದ್ರು.
ಬಹಳ ಸುಖ ಸುರ್ಕ ಅಂತ ಹೇಳಿದ.
ಹಾ
ಕೂಡಿ
ಹಾ, ಅದು
ಈಗ ಇದು ನಮ್ಮ
ಬಾಳೋಣ ಎಂದು ಸೇರಿ ದುಡಿಯೋಣ
ಸರಿ.
ಈಗ ಈ ನಮ್ ಜನರೇಷನ್ ಆತು, ಈಗ ನಮ್ಮ
ಅಂತ.
ಹ್ಮ್ ಹೌದು ಸರ್.
ಮಕ್ಕಳ ನಮ್ಮ ಮಕ್ಳು ಅದಾರು, ನಿಮ್ಗೆ ಎರಡು ಮಕ್ಳು ಇದಾವ, ನಮ್ಮ ಹುಡುಗಿ ಅದ, ಅವರು ಒಂದು ಲೆವೆಲ್ ಅದಾರ.
ಹ್ಮ್ ಹ್ಮ್ ಹ್ಮ್
ಅವ್ರ ಸೆಕೆಂಡ್ ನಮ್ಮ ಜನರೇಷನ್ ಇಂದ ಅವ್ರ ಜನರೇಷನ್ ಸ್ಟಾರ್ಟ್ ಹೋಗ್ತಾ ಇದೆ.
ಅವ್ರ ಜನ. ಹಾ, ಅದೇ ಸರ್.
ಅವರಿಂದ ನೆಕ್ಸ್ಟ್ ಜನರೇಷನ್, ನಾವು ಮೂರ್ ಜನರೇಷನ್ ನಾವು ಮಾಡ್ತೀವಿ ಈಗ.
ಹಾ
ನಮ್ಮ ಜನರೇಷನ್, ನಮ್ಮ ಮಕ್ಕಳು, ಅವ್ರ ಮಕ್ಕಳು,
ಹಾ, ಓಕೆ ಸರ್.
ಮೊಮ್ಮಗ ಮೊಮ್ಮಕ್ಕಳು
ನಮ್ಮ ಮಕ್ಕಳು. ಈಗ ನಾವು ಇದೇ ಕೊನೆ ನಮ್ದು ರಿಟೈರ್ಮೆಂಟ್ ಫಂಕ್ಷನ್ ಇದು. ನಮಗೆ ನೇಷನ್ದವರು ಫಂಕ್ಷನ್ ಇಟ್ಟುಕೊಂಡಿದ್ದಾರೆ ರಿಟೈರ್ಮೆಂಟ್.
ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು.
ಹೌದು.
ಮಾಡಿ
ಎರಡು ದಿನ ನಾವು ಕೂಡಿದ್ವಿ, ಕೂಡಿ ಊಟ ಮಾಡಿದ್ವಿ, ಕೂಡಿ
ಹ್ಮ್
ಚೆನ್ನಾಗೆಲ್ಲ ಇದು
ಎಲ್ಲ ಎಂಜಾಯ್ ಮಾಡಿದ್ವಿ, ಊಟ ಮಾಡಿದ್ವಿ. ಪ್ಲಸ್ ನಮ್ದು ಹಾಸ್ಟೆಲ್ ಆಗಲಿ ನಗು ನಗುತ್ತಾ ಎಲ್ಲ ಕಡೆ ತಿರುಗಾಡಿದ್ವಿ, ಎಲ್ಲ ಫೋಟೋಗ್ರಫಿ ಮಾಡಿದ್ವಿ,
ಹ್ಮ್ ಹೌದು.
ತುಂಬಾ ಚೆನ್ನಾಗಿತ್ತು.
ವಿಡಿಯೋ ಮಾಡಿದ್ವಿ.
ಆಮೇಲೆ ಅಪ್ಲೋಡ್ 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 ಮಾಡ್ತೀವಿ.
ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಯ್ತು.
ಹಾ,
ಅಪ್ಲೋಡ್ ಅದು ಫ್ಯಾಮಿಲಿ ಫ್ಯಾಮಿಲಿ ಒಳಗೆ ಎಲ್ಲರೂ ಕೂಡಿದ್ವಿ. ಇದೊಂದು ಪ್ರಸಂಗ ಯಾವಾಗಲೂ ಇಲ್ಲಿವರೆಗೆ ಟ್ರೈನಿಂಗ್ ಮಾಡಿದ್ವಲ್ಲ, ಯಾವ ಟ್ರೈನಿಂಗ್ ಅಲ್ಲಿ ಬರೀ ಸಿಂಗಲ್ ಬಂದು ಹೋಗಿದ್ವಿ ನಾವು.
ಹೌದು. ಹಾ, ಹೌದೌದು.
ಹೌದು.
ಆ, ಆದ್ರೆ ಈ
ಹ್ಮ್
ಈ ಸಾರಿ
ಮೊದಲ
ಸರಿ ಮಾತ್ರ ಇದು
ಈ ಸಾರಿ
ಇದು ಮೊದಲ ಅವಕಾಶ
ಮೊದಲ ಅವಕಾಶ, ಅದು
ಮೊದಲನಾಗಿ ಫ್ಯಾಮಿಲಿ
ಇಲಾಖೆಯಿಂದ
ಕಡೆ
ಕೂಡ ಬಂದಾಯ್ತು.
ವಿತ್ ಫ್ಯಾಮಿಲಿ.
ಜ- ನಮ್ಮ ರಿಟೈರ್ಮೆಂಟ್ ಕೊನೆಯ ಅವಕಾಶದಲ್ಲಿ ನಾವು ನಮ್ಮ ಹೆಂಡತಿ, ನಮ್ಮ ಮಗಳು ಮೂರು ಜನ ಬಂದಿದ್ವಿ.
ಹ್ಮ್ ಹ್ಮ್ ಹೌದು ಸರ್.
ಮೂರು ಜನ ಕೋರ್ಸ್ ಅಟೆಂಡ್ ಆಗಿದ್ವಿ. ಈ ಕೋರ್ಸ್ ತುಂಬಾ ಉಪಯುಕ್ತ ಉಪಯುಕ್ತವಾಗಿತ್ತು.
ಹ್ಮ್
ಅದರಲ್ಲಿ ನಮ್ಮ ಬ- ರೊಕ್ಕ ಏನು ಬರ್ತಾವ, ಹೇಗೆ ಇಡಬೇಕು ಅದ್ರ ಬಗ್ಗೆ ಇತ್ತು. ಪ್ಲಸ್ ನಮ್ಮ ಫ್ಯಾಮಿಲಿ ರಿಟೈರ್ಮೆಂಟ್ ಲೈಫ್ ಹೇಗೆ ಮಾಡಬೇಕು, ಪ್ಲಸ್ ನಾವು ಹೇಗೆ ನಿಂದ ಮುಂದೆ ನಡ್ಕೋಬೇಕು, ನಾವು ಹೆಂಗೆ ನಮ್ಮ ಜೀವನ ಮುಂದೆ ಮಾಡಬೇಕು, ಇದೆಲ್ಲ ಹೇಳ್ಕೊಟ್ರು.
ಹ್ಮ್ ಹ್ಮ್
ಇದರಿಂದ ನಮ್ಗೆ ಒಳ್ಳೆ ಒಳ್ಳೆ ಅನುಭವ ಆಗಿದೆ. ಇದರಿಂದ ತಮಗೂ ನಿಮ್ಮ ಮುಂದೆ ಒಳ್ಳೇದಾಗಲಿ, ನಿಮ್ಮ ಯೂಟ್ಯೂಬ್ ಮುಂದೆ ಹೋಗಲಿ, ಇನ್ನ
ಆಯ್ತು ಸರ್.
ವಿಶೇಷ ವಿಶೇಷಪ್ಪ ಅಂತಂದ್ರ ಆ, ಸೇವಾ ಅವಧಿಯ ಕೊನೆಯ ಗಳಿಗೆಯಲ್ಲಿ ನಮ್ಮ
ದೊಡ್ಡದಾಗಲಿ ಅಂತ ಹೇಳಿ ನಾವು ನಾವು
ಹ್ಮ್ ಹಾ
ನಮ್ಮ ಅರ್ಧಾಂಗಿಗಳನ್ನ ಕರ್ಕೊಂಡ್ ಬರುವಂತ ಅವಕಾಶ ನಮಗೆ ಸಿಕ್ಕೈತಲ್ಲ, ಇದು
ಕರ್ಕೊಂಡು ಅವಕಾಶ ಸಿಕ್ಕಿದೆ,
ಅದೇ ಅದೇ.
ಬಹಳ ಒಂದು ಒಳ್ಳೆಯ
ಅದು ಬಹಳ ಅವಕಾಶ.
ಅವಕಾಶ.
ಅದೇ ಅದೇ.
ಅವಕಾಶ ಲೈಫ್ ಅಲ್ಲಿ. ನಿಮಗೂ ಒಂದು ನಮ್ಮ ಟ್ರೈನಿಂಗ್ ಅಂದ್ರೆ ಹೆಂಗಿರ್ತದೆ,
ನಾವು ನೋಡಿದ್ವಿ.
ಹಾ, ಏನು
ಡಿಪಾರ್ಟ್ಮೆಂಟ್ ವ್ಯವಸ್ಥೆ ಹೆಂಗಿರ್ತದೆ, ಅಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಹೆಂಗಿರ್ತದೆ ಅಂತ ಅನ್ನೋದು ನಿಮಗೂ ಫಸ್ಟ್ ಟೈಮ್ ಗೊತ್ತಾಯ್ತು.
ಹೌದು.
ಗುರ್ತಾಯ್ತು ಅದು.
ಹೌದೌದು.
ಓಕೆ, ಈಗ ನಾವೆಲ್ಲರೂ ಮಾತಾಡಿದೀವಿ. ನಮ್ಮ ಸುರಭಿ ಅವರು ಒಂದ್ ಎರಡು ಮಾತು ಮಾತಾಡಿ ಇದು.
ನಮಸ್ಕಾರ, ನಾನು ಸುರ್ಭಿ ಜಡಗಿ. ನಾನು ನೀವು ಇವ್ರ ಲಾಗಲ್ಲಿ ನೋಡಿರ್ತೀರಿ, ಇದಕ್ಕಿಂತ ಮೊದಲು ಗಣಪತಿ ಫಂಕ್ಷನ್ ಅಲ್ಲಿ ನೋಡಿದ್ರಿ.
ಹ್ಮ್
ಅವಾಗ ಕೂಡಿದ್ದು ಮತ್ತೆ ಈಗ ಕೂಡಿದ್ವಿ.
ಹೌದು.
ಅದು ಟೈಮ್ ಅದ್ರ ಮೇಲೆ ಡಿಪೆಂಡ್. ನಾವು ಕೂಡ್ಬೇಕಂತಿದ್ದಾಗ friendship ಅಂದ್ರೆ ನಾವು ದಿನ ಕೂಡ್ಬೇಕು ಅಂತಂದ್ರೆ ನಾವು ಅದು ಗಟ್ಟಿಯಾಗಿ ಉಳಿಯುತ್ತೆ.
ಹ್ಮ್ how ಹಾ ಹಾ ಸುಳ್ಳು ಸುಳ್ಳು.
ಅದೆಲ್ಲ ಸುಳ್ಳು. ನಮ್ಮ ಮನ್ಸಲ್ಲಿ ನಮ್ಗೆ ಒಬ್ರಿಗೊಬ್ರು ಫ್ರೆಂಡ್ಸ್ ಅಂತಂದ್ರೆ ಯಾವಾಗ ಕೂಡಿದ್ರು ಅದೇ ಬಾಂಡಿಂಗ್, ಅದೇ ಇದ್ರಲ್ಲಿನೇ ನಾವ್ ಇರ್ತೀವಿ.
ಹೌದು
ನಾವು ಮೂರು ಫ್ಯಾಮಿಲಿ ಆಯ್ತು, ಇನ್ನ ಇದೆ.
ಹೌದು. ಹ್ಮ್
ಬಟ್ ಇದು ಇರೋದ್ರಲ್ಲಿ ಫಸ್ಟ್ ಇಂದ ಕ್ವಾರ್ಟರ್ಸ್ ನಾನು ನೋಡಿರೋದ್ರಿಂದ ನಾವು ಮೂರ್ ಜನ ಫ್ಯಾಮಿಲಿ ಅದು ನಾವು ಕ್ಲೋಸ್ ಇದ್ದೀವಿ, ಮೊದ್ಲಿಂದಾನೇ ಇದೀವಿ.
ಹೌದು ಹೌದು. ಹಾ ಹೌದೌದು.
ಇದಾದ್ಮೇಲೆ ಕೂಡ ಮುಂದೆ ಏನು ಫ್ರೆಂಡ್ಸ್ ಬಗ್ಗೆ ಅವ್ರು ಹೇಳಿದ್ರು ಈ ಟ್ರೈನಿಂಗ್ ಅಲ್ಲಿ.
ಹ್ಮ್ ಹ್ಮ್
ಸೊ ಇದನ್ನೇ ನಾವು ಮುಂದುವರ್ಸ್ಕೊಂಡು ಇದೇ ತರ ಏನಿದ್ರು ಗುಡ್ ಬ್ಯಾಡ್ ಎಲ್ಲಾನು ನಾ ಮುಂದುವರ್ಸ್ಕೊಂಡು ಹಿಂಗೆ ಹೋಗೋಣ ಇಲ್ಲಿಂದ ಇವತ್ತಿಂದಾನೆ ಅಂತ ಹೇಳಿ.
ಓಕೆ ಓಕೆ ಓಕೆ. ಹ್ಮ್
ಇದು ಜಸ್ಟ್ ಸ್ಟಾರ್ಟಿಂಗ್, ಎಂಡ್ ಅಲ್ಲ.
ಹಾ
ಸೊ ಹಿಂಗೆ ಹೇಳಿ ನಿಮ್ ವ್ಲಾಗ್ ಮುಗಿಸ್ಬೋದು, ಬಟ್ ಇದ್ರ ಮುಂದೆ ಮತ್ತೆ ವ್ಲಾಗ್ ಬರ್ಲಿ ಅಂತೇಳಿ ನಾನ್ ಇಷ್ಟೇ ಹೇಳ್ತೀನಿ.
ಓಕೆ ಓಕೆ
ಮತ್ತೆ.
ಓಕೆ, ಮತ್ತೆ ಆ, ಜೊತೆ ಜೊತೆಗೆ ಆ, ಇವತ್ತೇ ಒಂದು ನನಗೆ ಮೆಸೇಜ್ ಬಂತು.
ಮಾವು. ಹ್ಮ್ ಹ್ಮ್
ಆ ಮೆಸೇಜ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಆ, ನನ್ನ ಹೆಸರ ಮೇಲೆ ಯಾರೋ ಒಬ್ರು fake fake Facebook account open ಮಾಡಿ
ಹಾ
ದುಡ್ಡನ್ನು ಕೇಳಿದ್ದಾರೆ.
ಆ, ದುಡ್ಡು ದುಡ್ಡು ಕೇಳ್ತಾ ಇದ್ದಾರೆ.
ಹಾ ಹಾ ಹಾ
ಇವತ್ತು ಜಸ್ಟ್ ಈಗ ಜಸ್ಟ್ ಮೆಸೇಜ್ ಬಂತು.
ಅದನ್ನು ಯಾರಿಗೂ ಕೊಡ್ದಾಗೆ ಕೊಡ್ದಾಗೆ
ಸೊ ಅಕಸ್ಮಾತ್ ತಮಗೂ ಇಂಥ ಕರೆಗಳು ಬಂದ್ರೆ, ಮೆಸೇಜ್ ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕೊಡಬೇಡ್ರಿ,
ಹ್ಮ್ ಯಾರು ಕೊಡಕ್ ಹೋಗ್ಬೇಡಿ.
ಕೊಡಬೇಡಿ, ಇದು ನನ್ನ
ಇದು ಸುಳ್ಳಿದೆ.
ಹ್ಮ್
ಓಕೆ, ನನ್ನ ವಿನಂತಿ.
ವಿನಂತಿ ಅಂತ ಹೇಳಿ.
ಹ್ಮ್
ಇದು ಎರಡನೇ ಸಲ ನನ್ನ ಫೇಸ್ಬುಕ್ ಫೇಕ್ ಅಕೌಂಟ್ ಆಗಿರೋದು.
ಹೌದು ಹೌದು.
ಸೊ ಫಸ್ಟ್ ಟೈಮ್ ನಾನು ಯೂನಿಫಾರ್ಮ್ ಅಲ್ಲಿ ಮಾಡಿದ್ರು.
ಹ್ಮ್
ಈಗ ನನ್ನ ಸಿವಿಲ್ ಡ್ರೆಸ್ ಅಲ್ಲಿನೇ ಒಂದು ಫೇಕ್ ಅಕೌಂಟ್ ಓಪನ್
ಸಫಾರಿ ಡ್ರೆಸ್ಸಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಕಾಮನ್ ಕಾಮನ್.
ಮಾಡಿದ್ದಾರೆ, ದುಡ್ಡು ಕೇಳ್ತಾ ಇದ್ದಾರೆ. ಇದೆಲ್ಲ ಕಾಮನ್, ಎಲ್ಲರಿಗೂ ಗೊತ್ತಾಗುತ್ತೆ. ಸಾಂಗ್ಲಿ ಅವರು ಯಾವ ವಿಶೇಷ ಹಂಗೆ ಯಾರಿಗೂ ಇದ್ರ ಮೇಲೆ ಮೆಸೇಜ್ ಮಾಡಿ ಎಸ್ ಎಂ ಎಸ್ ಮಾಡಿ ದುಡ್ಡು ಕೇಳಲ್ಲ ಅಂತೇಳಿ ಎಲ್ಲರೂ ಅಲರ್ಟ್ ಆಗಿದ್ರೆ.
ಹೌದು, ಕೇಳಲ್ಲ. ಹ್ಮ್
ಬಟ್ ಹೇಳೋ ಕರ್ತವ್ಯ ಏನಿದೆ, ದಯವಿಟ್ಟು ಯಾರು ಮೋಸ ಹೋಗ್ಬೇಡ್ರಿ. Thank you, ಧನ್ಯವಾದ.
okay okay okay.
Thank you, thank you madam, thank you.
ನಮ್ದು ವಿಡಿಯೋ ಮಾಡಿದ್ರು ಇವರು. ಯಾಕ್ರಿ ಆ ಕಡೆ ಮುಖ ಮಾಡ್ತಾ ಇದ್ದೀರಾ? Okay Okay, bye.
Thank you madam.
ಆಯ್ತು ಮೇಡಮ್.
ಆಯ್ತಾಯ್ತು, ಓಕೆ, ಮತ್ತೆ ಭೇಟಿ ಆಗೋಣ.
ನಾವು ನಾವು ಮೇಡಮ್ ಆರಾಮಾಗಿದ್ದೀವಿ, ಒಳ್ಳೆ ಜೀವನ ಮಾಡಿದ್ದೀವಿ.
ಹಾ ಹ್ಮ್
ಈ ಸಂಸ್ಥೆ ಸೇರ್ಕೊಂಡು ಸುಖ ಸಂತೋಷ ಪಟ್ಟು ನಿವೃತ್ತಿಯನ್ನು
ಹ್ಮ್
ಒಂದು ಇದು ಪೇಪರ್ ಇದ್ರ ಹೇಳಿ ಯಾರಿಗೆ ಕೊಟ್ರಿ?
ಸುಖವಾಗಿ ಬಿಡ್ತೀನಿ. ಮೂವತ್ತೆರಡು ವರ್ಷ ಸರ್ವಿಸ್ ಮಾಡಿದ್ದೀನಿ.
ಹ್ಮ್
ಭಗವಂತ ನನ್ನ ನೆಮ್ಮದಿ ಕೊಟ್ಟಿದ್ದಾನೆ. ಈ ಹಣದಲ್ಲಿ, ಈ ಗುಣದಲ್ಲಿ ನಾನು ಜೀವನ ಮಾಡ್ಕೊಳ್ತಿದ್ದೀನಿ.
ಹ್ಮ್
ಆಗು ಹೋಗುಗಳೆಲ್ಲ ಕೇಳು ಚೆಂದ, ನನ್ನ ಹಣ ಬರುವುದು ನನ್ನ ಜೀವನಕ್ಕೆ ಚೆಂದಾಗಿ ನಾನು ಭಗವಂತ ಕೇಳ್ಕೊಂಡು ಸಂತೋಷದಿಂದ ಈ ನಿವೃತ್ತಿಯನ್ನು ಹೊಂದಿದ್ದೀನಿ. ಇನ್ನು ಮುಂದಕ್ಕೆ ಅಭಿವೃದ್ಧಿಯಾಗಿ ನನ್ನ ಎಲ್ಲರ ಜೊತೆ ಬೆರೆತು ಹುಡುಗನಾಗಿ, ಹುಡುಗನಾಗ ಆಗಲ್ಲ, ಹುಡುಗನಾಗಿ ಬೆಳೆದು ಚೆನ್ನಾಗಿ ಎಂಜಾಯ್ ಮಾಡ್ತೀನಿ ಮೇಡಮ್.
ಓಕೆ ಓಕೆ ಸರ್,
ಓಕೆ, ಕಲಾಕಾರನಾಗಿರಿ,
ಅದೇ ನನ್ನ ಸಂತೋಷ.
ಹಂಗೆ ಮಾಡಿ ಹಂಗೆ ಮಾಡಿ.
ಒಳ್ಳೆ ಕಲಾಕಾರ.
ಮತ್ತೆ ಇದು ಕಂಟಿನ್ಯೂ ಇಡ್ರಿ, ಚೆನ್ನಾಗ್ ಅನ್ಸುತ್ತೆ.
ಹೌದು ಮೇಡಮ್, ಸಂತೋಷ.
ಹಿಂಗೆ ಮಾತಾಡಿ, ನಿಮ್ ಮಾತು ಕೇಳಕ್ ಖುಷಿ ಅನ್ಸ್ತದೆ.
ಹೌದು madam, Santhosh
Okay,
Okay okay sir, okay sir, okay bye.
madam. Bye bye madam, thanks.
Okay ಬಿಟ್ಟಾಗಲ್ವಾ?
ಒಂಥರ ಫ್ಯಾಮಿಲಿನಲ್ಲಿ ನಿಮ್ಮಂಗೆ ಮಾದರಿ ಥರ ಇರಬೇಕು, ನೂರಾರು ಜನ ಕಲಿಬೇಕು ನಿಮ್ಮ ಇದನ್ನ. ಎಷ್ಟು ಸಂತೋಷವಾಗಿದ್ದೀರಾ, ಎಷ್ಟು understanding ಇದೆ ಅವ್ರು ಹೇಳುವಂಗೆ.
Okay sir, okay sir.
definitely sir, that is
ಹಾ,
ಹ್ಮ್
that is
ಆ ಥರ ಇರಬೇಕು.
ಅದೇ
ಅದೇ ಸರ್,
ಹ್ಞೂ,
ಎಲ್ಲರೂ ಹಂಗೆ ಆಸೆ
ನಿಮ್ಮಂತವ್ರ
ಹಾಂ,
ಪಡ್ತಾರ, ಬಟ್ ಎಲ್ಲ
ಆಶೀರ್ವಾದ ಸರ್. ಆಮೇಲೆ ನೀವು
ಹೌದು.
ಅವರೆಲ್ಲ ಸಹಕಾರ.
ಅದನ್ನ ಅದು ಅದು ಇದ್ರೆ ನೀವು ನಿಮಗೆ ಅವರ ಆಶ್ರಯ, ಅವರು ನಿಮ್ಗೆ ಆಶ್ರಯ.
ಸರ್, ಅವರೆಲ್ಲ ಸಹಕಾರ ಅಂತ ಇದಾರಲ್ಲ.
ನಿಮ್ಮ ಮನೆಗೆ ಒಂದ್ಸಲ
ನೂರು ವರ್ಷ ಬೇಕಾದ್ರೆ ಆರಾಮಾಗಿ ಇರ್ತೀರ ನೀವು.
ಓಕೆ ಸರ್,
ಇದೇ ಸಂತೋಷದಲ್ಲಿ, ಇದೇ ಖುಷಿನಲ್ಲಿ ಇದ್ರೆ ನೀವು ಅಷ್ಟು ವರ್ಷ ಚೆನ್ನಾಗಿರ್ತೀರ.
ಆಯ್ತು, ಚೆನ್ನಾಗಿ ಚೆನ್ನಾಗಾಯ್ತು ಸರ್.
ಇದು ವಿಡಿಯೋ ಎಲ್ಲ ಶೇರ್ ಮಾಡ್ತೀವಿ,
ತಾಯಿ ತಾಯಿ
ಹ್ಮ್
ನಿಮ್ಮ ನಿಮಗೂ ಶೇರ್ ಮಾಡ್ತೀವಿ.
ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಓಕೆ ಓಕೆ, ಬಹಳ ಚೆನ್ನಾಗಿ ಚೆನ್ನಾಗಿ ಇದ್ ಮಾಡಿದ್ರಿ ಸರ್.
ಮೈಸೂರು ತಾಯಿ ಚಾಮುಂಡೇಶ್ವರಿ. ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಆಶೀರ್ವಾದ ಮಾಡಿ. ಅದೇ ಕುಡಿಯೋದು ನೋಡಿ, ಏನ್ ತಿಂತಾ ಇದೀವಿ, ಚಾಟ್ ತಿಂತಾ ಇದೀವಿ ಎಲ್ಲರೂ. ಮತ್ತೆ ಕುಡಿದ್ವಿ.
ಅವರು ಮ್ಯಾಮ್, ಅದೇ ಅವ್ರ ಮ್ಯಾಮ್ ಅಲ್ಲಿ ಕುತ್ಕೊಂಡಿದ್ದಾರೆ, ಅವರು ತಿಂತಾ ಇದ್ದಾರೆ. ಮತ್ತೆ ಇವರು ನೋಡಿ ಮೂರು ಜನ ಫ್ರೆಂಡ್ಸ್ ನೋಡಿ ಮತ್ತೆ ಹೆಂಗ್ ಕೂತಿದ್ದಾರೆ ಇಲ್ಲಿ ಎಲ್ಲರೂ.
ಆಯ್ತು, ಹೋಗ್ಬರ್ರಿ.
Okay bye, thank you Surabhi. ಬನ್ನಿ ಮನೆಗೆ, ಒಂದ್ ಸ್ವಲ್ಪ ಎಲ್ಲ ಹೊಸ ಟೈಪ್ ಮಾಡ್ಕೋತಾ ಇದೀವಿ. ಹ್ಮ್ ಬನ್ನಿ ನೀವು ಮನೆಗೆ. ಓಕೆ ಮಾ, ಓಕೆ ಓಕೆ. ಹಾ ಅದೇ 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 ಒಂದ್ಸರಿ ಅವ್ರಿಗೆ ಭೇಟಿ ಆಗೋಣಲ್ಲ. ಹಾ ಮ್ಯಾಮ್ ಬಾಯ್, ಬರ್ತೀವಿ. Thank you sir, ಬರ್ತೀವಲ್ಲ. ಓಕೆ ಬಾಯ್, ಬನ್ನಿ. ಅವ್ರು ಎಂಟು ಗಂಟೆಗೆ ಅಂತೆ ರೀ, ಎಂಟು ಗಂಟೆಗೆ. Bye.
See you, bye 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 bye.
Okay sir, okay bye. Okay okay sir, okay okay bye sir. Surabhi bye. ನಾವು ರೂಮಿಗೆ ಬಂದ್ವಿ, ಸ್ವಲ್ಪ ಚಾಟ್ ಅದು ತಿಂದ್ವಿ ಅಲ್ಲಿ. ಮತ್ತೆ ಇವಾಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಒಂದು ಸ್ವಲ್ಪ ನಮ್ಮ ಸರ್ ಪರಿಚಯದವ್ರು ಇದ್ದಾರೆ, ಅವ್ರ ಮನೆಗೆ ಹೊರಡ್ತಾ ಇದ್ದೀವಿ. ಅಲ್ಲಿಂದಾನೆ ಅವ್ರು ನಮ್ದು ಬಸ್ ಎಲ್ಲಿದೆಯಲ್ಲ ಅಲ್ಲಿ ಬಿಡ್ತಾರಂತೆ. ಅದಕ್ಕೆ ಅವರು ಸ್ವಲ್ಪ ಆಫೀಸ್ ಕೆಲಸ ಮಾಡ್ಕೋತಾ ಇದ್ದಾರೆ ಈಗ. ಆಮೇಲೆ ಅಷ್ಟೊದಂಗೆ ನಮ್ಮ ಬ್ಯಾಗ್ ಪ್ಯಾಕಿಂಗ್ ಆಗ್ತದೆ. ಭಾಳ ಚೆನ್ನಾಗಾಯ್ತು, ಭಾಳ ಖುಷಿನೂ ಪಡ್ ನಾನು ಪಟ್ಟೆ. ನಾನು ಬಂದೆ ಒಳ್ಳೇದಾಯ್ತು, ಮಕ್ಕಳು ಒತ್ತಾಯ ಮಾಡಿ ಕಳ್ಸಿದಾರೆ. ಯಾಕಂದ್ರೆ ಕಲಿಯಕ್ಕೆ ನನಗೆ ಭಾಳ ಸಿಕ್ತು. ನನ್ನ ಜೀವನ ಒಳಗೆ ಈಗ ಏನು ಬೇಕಾಗಿದೆ ಅಲ್ಲ ನನ್ನ ಮನೆಯೊಳಗೂ ರೆಡಿ ಆಗ್ತಾ ಇದೆ. ಮತ್ತು ಇವರು ಇವಾಗ ಕರೆಕ್ಟ್ ನನ್ಗೆ ಕರೆಕ್ಟ್ ಟೈಮಲ್ಲಿ ನನಗೆಲ್ಲ ಹೇಳಿದಾರೆ. ನನಗೆ ನಿಜವಾಗ್ಲೂ ಒಳ್ಳೆ ಟೈಮ್ ಬಂದಿದೆ ಅನಿಸ್ತಾ ಇದೆ. ಎಲ್ಲರೂ ಬಹಳ ಖುಷಿಯಾಗಿ ಎಲ್ಲ ಮಾತಾಡಿದ್ದಾರೆ ಈ ವಿಡಿಯೋದಲ್ಲಿ, ನೋಡ್ರಂತೆ ನೀವು. ಈಗ ಆಮೇಲೆ ಮತ್ತೆ ಸಿಗ್ತೀನಿ ನಾನು. ಸ್ವಲ್ಪ ಮುಖ ತೊಗೊಂಡು ಫ್ರೆಶ್ ಆದೆ, ಬಟ್ಟೆ ಆಮೇಲೆ ಚೇಂಜ್ ಮಾಡೋಣ ಅಂತ. ಸರ್ ಬಂದಾರ ಅಲ್ಲಿ ಕೆಳಗಡೆ, ಟೈಮ್ ಆಗೈತಂತ. ಅವರು ಮನೆಗೆ ಹೊರಡವ್ರು ಅದಾರೆ, ಅದಕ್ಕೆ ಕರೆದ್ರು. ಮತ್ತು ಬ್ಯಾಗ್ ನಮ್ದು ಪ್ಯಾಕ್ ಆಗಿದೆ ಎಲ್ಲ, ಭಾಳ ಚೆನ್ನಾಗಿದೆ. ಎಲ್ಲ ಇವರು ಟ್ರೈನಿಂಗ್ ಎಲ್ಲ ನಮಗೆಲ್ಲ ರೂಮ್ ಎಲ್ಲ ಕೊಟ್ಟಿದ್ದು, ರೂಮ್ ಎಲ್ಲ ಭಾಳ ಚೆನ್ನಾಗಿದೆ. ಆಮೇಲೆ ಎಂಜಾಯ್ ಮಾಡಿದ್ವಿ. ಮತ್ತು ನಮ್ಮೂರಿಗೆ ನಾವು ವಾಪಸ್ ಹೊರಡ್ತಾ ಇದ್ದೀವಿ. ಹೋಗೋಣ ನಡೀರಿ, ನೀವು ನಮ್ಮ ಜೊತೆ ಬರ್ರಿ. ಈಗ ನಮ್ಮ ಬ್ಯಾಗ್ ತಗೊಂಡು ಚಿನ್ನು ರೆಡಿ ನೋಡ್ತಾ ಇದ್ದಾರೆ ನೋಡಿ, ಏನೇನು ಕೆಳಗಡೆ ಏನು ಬಿದ್ದದ ಅಲ್ಲಿ ಇಲ್ಲಿ ಎಲ್ಲ ಚೆಕಿಂಗ್ ಮಾಡ್ತಾರೆ ಅವರು ಪ್ರತಿ ಸಲ. ಮತ್ತು ಓಕೆ ಓಕೆ ಬಾಯ್, ಬರ್ತೀವಿ.
Thank you madam.
ಕಮೆಂಟ್ ಮಾಡ್ತಾ ಇರಿ.
ಹಾಂ madam,
Okay
all the best madam.
okay, thank you.
ಸರಿ.
ಈ ವಿಡಿಯೋನ ನಾ ಇಲ್ಲೇ ಮುಗಿಸ್ತೀನಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಅಂದ್ರೆ ಭಾಳ ಧನ್ಯವಾದ.